ಏಯ್, ಕೂತ್ಕೊಳ್ಳಾಗಿದ್ರೆ ಕೂತ್ಕೊಳ್ಳಿ ಇದ್ದಾರೆ, ಹೋಗಿ ಅಂತ ಎದ್ದು. ಇಲ್ಲಿ ಯಾರ ಲೀಡರ್ಗಳು ಕೂತಿದ್ದವ್ರು ಎದ್ದು ಹೋಯ್ತಾರೆ. ಯಾರ್ರೀ ನೀವು ಲೀಡರ್ಗಳು? ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಕೂತ್ಕೊಳ್ರಿ. ಏ, ಅವ್ರು ಯಾರೇ ಅವರು? ಏ, ಊಟ ಕೊಡೋದ್ ನಿಲ್ಲಿಸ್ರಿ, ಊಟ ಕೊಡೋದ್ ನಿಲ್ಲಿಸಿ, ಬರ್ರಿ ಈ ಕಡೆಗೆ. ಕೆರೆಗಳಿಗೆ ನೀರು ತುಂಬಿಸುವ ಈ ಯೋಜನೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ಸಚಿವರು ಆದಂಥ ಕೆ ವೆಂಕಟೇಶ್ ಅವರೇ, ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದಂಥ ಶ್ರೀ ಎನ್ ಎಸ್ ಬೋಸರಾಜು ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಮರಿತಿಬ್ಬೇಗೌಡ್ರೆ, ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ರವಿಶಂಕರ್ ಅವರೇ, ಚಾಮರಾಜ ಕ್ಷೇತ್ರದ ವಿಧಾ ಶಾಸಕರಾದಂಥ ಶ್ರೀ ಹರೀಶ್ ಗೌಡ ಅವರೇ, ಮಡಿಕೇರಿ ಶಾಸಕರಾದಂಥ ಡಾಕ್ಟರ್ ಮಂತರ್ ಗೌಡ ಅವರೇ, ಮೈಸೂರು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಶ್ರೀ ವಿಜಯ್ ಕುಮಾರ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಲಕ್ಷ್ಮಣ್ ಅವರೇ, ಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಶೀಲಾ ಅವರೇ, ಆವರ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿಯಾದಂಥ ಶ್ರೀಮತಿ ಶಶಿಕಲಾ ಅವರೇ, ಬಸವೇಗೌಡ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲ ಅಧಿಕಾರಿ ಸ್ನೇಹಿತರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಸಮಯ ಸಾಕಷ್ಟಾಗಿದೆ, ನಾವು ಕೂಡ ತಡವಾಗಿ ಬಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.